ಅಮ್ಮ ತಾಯೇ, நீங்கள் ಮಾತ್ರಮ್ಮ ಪುಣ್ಯವತಿ. ಅಂತ ಒಳ್ಳೆ நல்ல ಗಂಡನ್ನ ದೇವರು ನಿನಗೆ ಕೊಟ್ಟಿದ್ದಾರೆ. ಆಂಡವಾನೇ ನಿನ್ನ ಕಾಪಾಡಿದ್ದು. ಅಮ್ಮ, ನಾನು ಎಲ್ಲೂ ನೋಡಿಲ್ಲ ಇಂಥ ಒಳ್ಳೆ ಯಜಮಾನ. ಸರಿ, ಮಲಗು. ನಿಂಗೆ ಎಚ್ಚರ ಆದಮೇಲೆ ನಿಂಗೆ ಹಸ್ಬೆಂಡ್ನ ಕಳಿಸ್ತೀನಿ. ನೀನು ಆರಾಮಾಗಿ ನಿದ್ದೆ ಮಾಡು.
ಶಶಿ, ಶಶಿ.
ಎನ್ನ ಚಾರು, ನಿಂಗಳಿಗೆ ಗೊತ್ತಲ್ವಾ, ಅವರಿಗೆ ಈಗಷ್ಟೇ ಆಪರೇಷನ್ ಆಗಿದೆ. ಅವರು ಈಗ ರೆಸ್ಟ್ ಮಾಡಬೇಕು. ನೀವು ಅವ್ರನ್ನ ಡಿಸ್ಟರ್ಬ್ ಮಾಡಬೇಡಿ. ನೀವು ಹೊರಗಡೆ ಇರಿ. ಅವರು ಎಚ್ಚರ ಆದ್ಮೇಲೆ ನೀವು ಬಂದು ಮಾತಾಡಿಸಿ.
ನರ್ಸಮ್ಮ, ನರ್ಸಮ್ಮ, ನಾನು ಅವಳಿಗೆ ನೋವದ, ಹೆಂಗೋಳೆ, ಏನು ಅಂತ ಕೇಳಬೇಕು. ಒಸಿ ಒಸಿ ಎಬ್ಬರಿಸ್ಬಿಡ್ತೀನಿ ಇರು.
ಇಲ್ಲ ಸಾರು, ಅವರು ರೆಸ್ಟ್ ಬೇಕು. ಅವ್ರಿಗೆ ಈಗ ಅನಸ್ತೇಷಿಯಾ ಕೊಟ್ಟಿದ್ದಾರೆ. 2 ನಿಮಿಷ ಅಲ್ಲ, 2 ಗಂಟೆ ಟೈಮ್ ಅವರು ನಿದ್ದೆಯಲ್ಲೇ ಇರ್ತಾರೆ. ಆಮೇಲೆ ನೀವು ಅವ್ರನ್ನ ಕೇಳ್ಬೋದು. ಅವ್ರಿಗೆ ನೋವು ಆಗಬಾರ್ದು ಅಂತ ಹೇಳಿ ಆ ಇಂಜೆಕ್ಷನ್ ಕೊಟ್ಟಿರೋದು. ಆಮೇಲೆ ಅವ್ರಿಗೆ ಹಸಿವು ಕೂಡ ಆಗಲ್ಲ. ಅದಕ್ಕೆ ನಾವು ಡ್ರಿಪ್ ಹಾಕಿದ್ದೀವಿ. நீங்கள் எங்க பிரச்சனை படாதீங்க. நீங்க மட்டும்தான் போய் சாப்பாடு வாங்க.
ಆ, ಹಂಗ? ಸರಿ ಆಯಿತು, ನಾನಿಲ್ಲೇ ಕೂತಿರ್ಲೆ?
ಇಲ್ಲ ಸಾರು, நீங்க ಆಚೆ ಕುತ್ಕೊಳ್ಳಿ. ನೀಂಗ ಇಲ್ಲೇ ನಿಜ ಮಾಡಿದ್ರೆ ಅವ್ರಿಗೆ ಇನ್ನ ಸ್ಲೀಪಿಂಗ್ ಕರೆಕ್ಟ್ ಆಗೋದಿಲ್ಲ. ಆವಾಗ ಅವರು ಮತ್ತೆ ನೋವು ಗೀವು ಅಂತ ಹೇಳ್ತಾರೆ. ಅದಕ್ಕೆ 2 ಅವರ್ ಅವರು ನಿದ್ದೆ ಮಾಡಲಿ. ಆಮೇಲೆ ನೀವು ಎಬ್ಬರಿಸಿ ಮಾತಾಡಿ.
ಸರಿ ನರ್ಸಮ್ಮ, ನಿನ್ನಿಂದ ಒಳ್ಳೇದಾಯ್ತು. ಸ್ಯಾನೆ ಭಯ ಆಗೋಗಿತ್ತು. ಒತ್ನಾಗೆ ಅವಳಿಗೆ ಆಪ್ರೇಷನ್ ನಡೆಯುವಾಗ ನೀನು ಅವಳ ಪಕ್ಕದಲ್ಲೇ ಇದೆ ಅಲ್ವೇ? ಅವಳು ಅತ್ತೆ, ಅವಳಿಗೆ ತುಂಬ ನೋವಾಯ್ತೆ?
ಇಲ್ಲ ಸಾರು, ನಿಂಗಲ್ ಡಾಕ್ಟರ್ ಇದ್ದಾರಲ್ಲ, ಡಾಕ್ಟರ್ ವಂದನ, அவங்க நல்ல டாக்டர். அவங்க சசி மேடம்ನ ரொம்ப நல்லா ನೋಡಿಕೊಂಡ್ರು. அவங்க ತುಂಬ பெருசா சூப்பரான டாக்டர் அது. நீங்கள் என்ன டென்ஷன் படாதீங்க. நீங்கள் ಆರಾಮಾಗಿ இருக்கணும்.
ಹ್ಞೂ ನರ್ಸಮ್ಮ, ಅವರು ಹಂಗೆ ಒಳ್ಳೆಯವರು ಅನ್ನೋದಕ್ಕೆ ಅಷ್ಟು ದೂರದಿಂದ ಇಲ್ಲಿ ಗಂಟ ಅವ್ರು ಹೇಳಿದ ಹಾಸ್ಪಿಟ್ಲಿಗೆ ಬಂದಿದ್ದು. ಅವರು ನಾನು ಸ್ಯಾನೆ ದಿವಸದಿಂದ ಅವ್ರ ಹತ್ರನೇ ತೋರಿಸ್ಕೊಳ್ಳೋದು. ತುಂಬ ಒಳ್ಳೆಯವರು. ನಾನು ಹೆಂಡ್ತಿ ಕಂಡ್ರೆ ಅವ್ರಿಗೆ ಭಲೇ ಪ್ರೀತಿ. ಅವರೇ ಬಿರನ್ ಕರ್ಕೊಂಡು ಬಂದು ಇಲ್ಲಿ ತೋರಿಸು ಅಂತ ಹೇಳಿದ್ದಕ್ಕೆ ನಾನು ಇದ್ದಿದ್ದ ಕೆಲಸ ಕೆಲಸ ಎಲ್ಲ ಬಿಟ್ಟು ಓಡ್ ಬಂದೀವಿ ಗೊತ್ತೇ?
என்ன சாரு, ನಿಮ್ಗೆ ಒಬ್ಬರೇ ಬಂದಿದ್ದೀರಲ್ಲ, ನಿಮಗೆ ರಿಲೇಷನ್ ಇಲ್ವಾ? ನಿಮ್ದು ಅಪ್ಪ ಅಮ್ಮ, ಅವ್ರದ್ದು ಅಪ್ಪ ಅಮ್ಮ ಯಾರು ಇಲ್ವಾ?
ಅಯ್ಯೋ ನನ್ನ ತಾಯಿ, ನಮ್ಮ ಸಂಬಂಧ ಬಂದರೆ ನಿಮ್ಮ ಹಾಸ್ಪಿಟ್ಲವರೇ ಬೈದ್ಬಿಡ್ತೀರಿ ಅಷ್ಟವ್ರೆ. ನಮ್ಮ ಕಡಿಕೆ ಅವ್ರ ಕಡಿಕೆ ಎಲ್ಲ. ನಾವು ಯಾರಿಗೂ ಬೇಡ, ಚಿಕ್ಕದು ಸುಮ್ಕೆ ಹೆಂಗೋಗಿ ಹಿಂಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಹಂಗುವೆ ನನ್ನ ತಂಗಿ ತಂಗಿ ಗಂಡ ಬರ್ತೀವಿ ಅಂದವ್ರೆ, ಏನು ಮಾಡ್ತಾರೋ ಗೊತ್ತಿಲ್ಲ.
ಓ ஆமாவா, நானே அதான் நினைச்சேன்.
நீங்க அது என்ன ஜமீன்தார் என்ன சொல்லிட்டாங்க ಅವಾಗ. ಇವರು ಏನಪ್ಪ ಇಬ್ಬರೇ ಬಂದಿದ್ದಾರೆ, ಇವ್ರಿಗೆ ರಿಲೇಷನ್ ಯಾರು ಇಲ್ವಾ, ಯಾಕೆ ಈ ದಡ ಇಬ್ಬರೇ ಬಂದಿರೋದು, ಅದು ಲೇಡೀಸ್ ಜೊತೆಗೆ ಇನ್ನೊಂದು ಲೇಡೀಸ್ ಕೂಡ ಇಲ್ವಲ್ಲ ಅಂತ ಆಮೇಲೆ ಗೊತ್ತಾಯ್ತಲ್ಲ. ಈಗ ಹೇಳಿದೆ, ರೊಂಬನಲ್ಲ, ಇನ್ನು 2-3 ನಾள் ಆಮೇಲೆ ನಿಮ್ಮನ್ನ ಕಳಿಸ್ಬಿಡ್ತಾರೆ.
ಸರಿ ನರ್ಸಮ್ಮ, ಅವ್ರಿಗೆ ಊಟ ಮಾತ್ರೆ ಅವಳು ಎದ್ಮೇಕೆ ಏನು ಕೊಡಬೇಕು ಏನು ಬಿಡಬೇಕು ಏನಾರು ಹೇಳೋರಾ?
ಅದು ನಿಮ್ಮ ಹತ್ರ ಡಾಕ್ಟ್ರೇ ಬಂದು ಮಾತಾಡ್ತಾರೆ ಸರ್. ಅವಂಗ ಇನ್ನು 2 ಅವರ್ಸ್ ಆದಮೇಲೆ ಬರ್ತಾರೆ. ಯಾಕೆ ಅಂದರೆ ನಿಮ್ಮದು ವೈಫು ಎಚ್ಚರ ಆದಮೇಲೆ ಅವರು ಬಂದು ಕೇಳ್ತಾರೆ, ಇಂದ ನೋವಿದೆಯಾ ಇಲ್ಲವಾ, ಏನಾಯ್ತಾ ಇದೆ ಅವೆಲ್ಲ ವಿಚಾರಿಸಿ ಊಟ ಮಾತ್ರೆ ಅವರೇ ಹೇಳಿ ಕೊಡ್ತಾರೆ.
ಓಹೋ ಹಂಗ, ಸರಿ ಆಯಿತು.
ಎನ್ನದಾರು நீங்க ಏನಾರು ಸಾಪಿட்டೀங்களಾ? ಅವಾಗಿಂದನೂ ಆಪರೇಷನ್ ಥಿಯೇಟರ್ ಹತ್ರನೇ ಕೂತಿದ್ದೀರಾ, ಈಗ ಇಲ್ಲಿ ಬಂದಿದ್ದೀರಾ, ಏನಾರು ಊಟ ಮಾಡಿದ್ದೀರಾ?
ಅಯ್ಯೋ ನರ್ಸಮ್ಮ, ನನ್ನ ಹೆಂಡ್ರಿಗೆ ಹುಷಾರಿಲ್ದಾರ ನಾನು ಊಟ ಮಾಡ್ಕೊಂಡು ಕುತ್ಕೊಳ್ಳೋಣ? ಇಲ್ಲ ಇಲ್ಲ, ಅವಳು ಎದ್ಮೇಲೆ ಅವಳು ನಾನು ಒಟ್ಟಿಗೆ ಮಾಡ್ತೀವಿ. ನರ್ಸಮ್ಮ, ನಿನಗೆ ಕಾಸು ಕೊಡೋಣ ಅಂತಿದ್ದೆ. ಪಾಪ ನೀನು ನನ್ನ ಹೆಂಡ್ರನ್ನ ಜೋಪಾನವಾಗ ಆಪ್ರೇಷನ್ ಥಿಯೇಟ್ರಾಗ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಿ. ತಗೋ, ನಿಂಗೆ ಕಾಸು ಕೊಡ್ತೀನಿ, ನೀನು ಹೋಗಿ ಊಟ ಮಾಡ್ಕೊಬಾ.
வேணாம் வேணாம் சாரு, வேணாம். நீங்கள் காசெல்லாம் ಕೊಡಾದೀங்க. ನಂಗಳಿಗೆ ನಿಂದು ಎನ್ನ ವೈಫ್ ಅಂಡ್ ಹಸ್ಬೆಂಡ್ ரொம்ப பிடிச்சிருக்கு. ಅದ ನಾನು ನಿಮ್ಮ ಹತ್ರ ಮಾತಾಡಿಕೊಂಡು ಅದ ಆಪರೇಷನ್ ಥಿಯೇಟರಲ್ಲಿ ಅವ್ರದ್ದು ಮೇಡಮ್ ಜೊತೆಯಲ್ಲೇ ಇದ್ದಿದ್ದು. ಇಲ್ಲ ಅಂದರೆ ನಾನು ನಂದು ಡ್ಯೂಟಿ ಬಿಟ್ಟು ಎಲ್ಲೂ ಹೋಗಂಗಿಲ್ಲ. ಅದ ಈಗ ನೀವು ಕಾಸು ಕೊಡಾದಿಂಗು. ನಿಂಗೆ ಡಿಸ್ಚಾರ್ಜ್ ಪೋಯಿ ಹೋಗ್ತೀರಲ್ಲ, ಆವಾಗ ನನಗೆ ಗಿಫ್ಟ್ ವಾங்கிಕೊಡು. ನಾನು ನಿಮ್ಮದು ಎನ್ನ ಮೆಮೊರೇಬಲ್ ನೆನಪಿಗಾಗಿ ಇಟ್ಟುಕೊಂಡಿರ್ತೀನಿ. ಇನ್ನು ಸಾರು, ನಿಮಗೆ ಮ್ಯಾರೇಜ್ ಆಗಿ ಎಷ್ಟು ದಿವಸ ಆಯಿತು? ನಿಮಗೆ ಇನ್ನು ಮಗಳೇ ಇಲ್ವಾ?
ಮಗಳೇ? ಅಯ್ಯೋ ನರ್ಸಮ್ಮ, ನಾವು ಮದುವಾಗಿ 3 ವರ್ಷ, ಮಕ್ಕಳಿನ್ನ ಆಗಿಲ್ಲ. ಅದ್ರಲ್ಲಿ ಮಗಳೇ ಅಂತ ಹೆಂಗೆ ಹೇಳಿ?
ಇಲ್ಲ ಇಲ್ಲ, ಮಗಳಂದ್ರೆ ನಾನು ಹೇಳಿದ್ದು ಮಕ್ಕಳು, ಚಿಲ್ಡ್ರನ್ಸ್ ಇಲ್ಲವಾ ಅಂತ ಇನ್ನೂ.
ಇಲ್ಲ ಇಲ್ಲ, ಅದಕ್ಕೆ ನಿಮ್ಮ ಡಾಕ್ಟ್ರ್ ಅಂತ ಹೋದಾಗ ಇದೇನೋ ತೊಂದರೆ ಅದೇ ಸರಿ ಮಾಡಿಸ್ಕೊಳ್ಳಿ ಆಯ್ತದೆ ಅಂದರು, ಅದಕ್ಕೆ ಬಂದಿದ್ದೀವಿ. ಇನ್ಮೇಕೆ ಆಯ್ತದೆ.
ரொம்ப நல்ல ಆಂಡವ ನಿಮಗೆ ಒಳ್ಳೇದಾಗುತ್ತೆ, ಒಳ್ಳೇದು ಮಾಡಲಿ. ನಿಂಗೆ ಇವಾಗ ಇಲ್ಲೇ ಇದ್ರೆ ಸೈಲೆಂಟ್ ಆಗಿರಿ, ಇಲ್ಲ ಆಚೆ ಕಡೆ ಕೂತ್ಕೊಬಿಡಿ, ಜಾಸ್ತಿ ಡಿಸ್ಟರ್ಬ್ ಮಾಡಬೇಡಿ ಅವ್ರಿಗೆ.
ಆಯ್ತಾಯ್ತು ನರ್ಸಮ್ಮ.
ಹೌದು, ಆ ಅಜ್ಜಿ ಇದೆಲ್ಲ, ಆ ಅಜ್ಜಿ ನಿಮ್ಗೆ ಏನಾಗಬೇಕು? ನಿಮಗೆ ಮುಂಚೆ ಪರಿಚಯನ ಕ್ಯಾಂಟೀನ್ ಅಜ್ಜಿ?
ಏ ಇಲ್ಲಪ್ಪ, ಈಗ ನಿಮ್ಮ ಹಾಸ್ಪಿಟ್ಲಿಗೆ ಬಂದ ಮೇಕೆ ಕ್ಯಾಂಟೀನ್ಗೆ ಹೋದ್ವಾ, ಅವಾಗ ಅಜ್ಜಿ ಕಷ್ಟ ಸುಖ ಕೇಳ್ಕತ್ತು. ಅವಾಗಿಂದ ನನ್ನ ಹೆಂಡ್ರು ಪಾಪ ಅನ್ಸ್ಬಿಟ್ಟು ಆ ಅಜ್ಜಿನ ಮಾತಾಡ್ಸ್ತಾಳೆ. ಅದು ಬಿಟ್ಟರೆ ನಮಗೂ ಅಜ್ಜಿಗೂ ಗೊತ್ತೇ ಇರಲಿಲ್ಲ ಮುಂಚೆಲಿ.
ಓ ಆಮವ, ಹೌದು, ಅದು ಅಜ್ಜಿ ಹುಷಾರಿಲ್ಲ ಅಂತ ಹೇಳಿ ಇಲ್ಲಿ ಬಂದು. ಅವ್ರದ್ದು ಮಗ ನೋಡಿದ್ರೆ ಹೆಂಗೆ ಇದ್ದ ಗೊತ್ತಾ? ಒಳ್ಳೆ ಟಿಪ್ ಟಾಪ್ ಆಗಿ. ಎಂತ ಕೆಲಸ ಮಾಡಿ ಆ ಅಜ್ಜಿನ ಇಲ್ಲೇ ಬಿಟ್ಟು ಹೋಗಿ. ಅದೇ ನಮ್ಮ ಡೈರೆಕ್ಟರ್ ಸಾರು ತುಂಬ ಕೋಪ ಮಾಡ್ಕೊಂಡಿದ್ರು. ಆಮೇಲೆ ಸ್ವಲ್ಪ ಕನ್ಸನ್ ತೋರಿಸಿ ಕ್ಯಾಂಟೀನಲ್ಲಿ ಕೆಲಸ ಕೊಟ್ಟಿದ್ರು. ಈಗ ಅಜ್ಜಿಗೆ ಊಟ, ರೂಮು, ಕೆಲಸ, ಸಂಬಳ ಎಲ್ಲ ಕ್ಯಾಂಟೀನವರೇ ನೋಡ್ಕೋತಾರೆ. ಪರವಾಗಿಲ್ಲ ಈಗ ಅಜ್ಜಿ. ಅವಾಗ ಪಾಪ ಅವ್ರ ಮಗ ಬಿಟ್ಟು ಹೋದಾಗ ಅಜ್ಜಿ ನೋಡಿ ಬೇಜಾರಾಯಿತು. ಈಗ ಅಜ್ಜಿ ಇಲ್ಲಿಗೆ ಅಡ್ಜಸ್ಟ್ ಆಗಿದೆ. ನಾನು ನೀವು ಅವ್ರ ಜೊತೆ ಮಾತಾಡಿದ್ದಕ್ಕೆ ನಿಮಗೆ ಅವರು ಗೊತ್ತಿರ್ಬೋದೇನೋ ಅಂತ ಕೇಳಿದೆ. ಆದರೆ ಅಜ್ಜಿಗೆ ಯಾರೂ ಇಲ್ಲ.
ಹೋ ನರಸಮ್ಮ, ಅಜ್ಜಿ ಕತೆ ಕೇಳಿದ್ರೆ ನಮಗೂ ಬೇಜಾರಾಯಿತು. ನಾನು ಬಾ ನಮ್ಮೂರಿಗೆ ಅಂದೆ, ಬರೋಲ್ಲ ಅಂತದೆ. ಏನು ಮಾಡೋಣ? ಅವ್ರ ಮಗ ಕೆಟ್ಟವನು. ನಾವಾರು ಸಾಕ್ತೀವಿ ಅಂದ್ರೆ ಅಜ್ಜಿಗೆ ನಂಬಿಕೆ ಇಲ್ವೋ ಇಲ್ಲ ಬರೋಕ್ಕಿಷ್ಟ ಇಲ್ವೋ ಯಾರಿಗೆ ಗೊತ್ತು.
ಇಲ್ಲ ಇಲ್ಲ, ಅಜ್ಜಿಗೆ ನಂಬಿಕೆ ಅಂದಲ್ಲ, ಅಜ್ಜಿ ಸೆಲ್ಫ್ ರೆಸ್ಪೆಕ್ಟ್ ತುಂಬ. ನಾಂಗ್ಲೇ ಏನಾರ ತೆಗೆದುಕೊಂಡು ಹೋಗಿ ಕೊಟ್ಟರೆ ಅಜ್ಜಿ ಬೇಡ ಬೇಡ ಅನ್ನೋ ಸೊಲ್ಲು. ಅಜ್ಜಿ ತುಂಬ ಸೆಲ್ಫ್ ರೆಸ್ಪೆಕ್ಟ್ ಇವಾಗನು.
ಹೋ ಏನೋ ಹೀಗೇನೋ ಕೈಕಾಲು ಓಡಾಡ್ತದೆ, ಇಲ್ಲಿ ಕೆಲಸ ಮಾಡ್ತದೆ. ತೀರ ಕೆಳಗೆ ಕುತ್ಕೊಂಡ್ಮೇಲೆ ಹಾಸ್ಪಿಟ್ಲ್ ನೋಡ್ಕೋತೀರಾ? ಅದಕ್ಕೆ ಬಾ ಅಂದರೆ ಬರೋಕ್ಕಿಲ್ಲ ಅಂತದೆ, ನಾವೇನು ಮಾಡೋಣ?
ಎನ್ನ ಚಾರು, ನಿಂಗಲ್ದು ಒಳ್ಳೆ ಮನಸ್ಸು, ಎಲ್ಲರಿಗೂ ಹೆಲ್ಪ್ ಮಾಡಿದಿರ. ಅದು ಅಜ್ಜಿಗೆ ಏನೋ ಯಾರಿಗೆ ಗೊತ್ತು, ಹೋಗ್ಲಿ ಬಿಡಿ.
ಹೋ ನರಸಮ್ಮ ಒಳ್ಳೆ ಟಗರ್ ಪುಟ್ಟಿ. ಬಂದಾಗ ಫಸ್ಟು ಸರಿಯಾಗಿ ಕನ್ನಡ ಮಾತಾಡೋಕ್ಕಿಲ್ಲಲ್ಲ ಅಂತ ರೇಗಿಸ್ತಿದ್ದೆ. ಪಾಪ ನನ್ನ ಹೆಂಡ್ರನ್ನ ಸಂದಾಕ್ ನೋಡ್ಕೋತಾವಳೆ. ಅಯ್ಯಪ್ಪ ಸತೀಸ, ಹೆಂಗವಳಪ್ಪ ಸಸಿ? ಆಯ್ತೇನ ಆಪ್ರೇಷನ್ನು? ಅಲ್ಲಿ ಆಪ್ರೇಷನ್ ಥಿಯೇಟರ್ ಹೋಗಿದ್ದೆ, ಅವ್ರು ಇಲ್ಲಿಗೆ ಹೋಗಂತ ಕಳ್ಸಿದ್ರು. ಉಕ್ಕಣಜ್ಜಿ, ಆಪ್ರೇಷನ್ ಆಗದೆ ವಾರ್ಡಿಗೆ ತನ್ನ ಮನ್ಸಿರು. ನಾನು ಇವಾಗಷ್ಟೇ ಬಂದೆ. ಅವಳು ಇನ್ನೂ 2 ಗಂಟೆ ಟೈಮ್ ನಿದ್ದೆ ಮಾಡಬೇಕಂತೆ, ಅದೆಂಥದ್ದು ಇಂಜೆಕ್ಷನ್ ಕೊಟ್ಟರಂತೆ, ಅದಕ್ಕೆ ಎಬ್ಬರಿಸ್ಬೇಡಿ ಅಂದವ್ರೆ. ಇಲ್ಲೇ ಸುಮ್ಮನೆ ಕಾಯ್ಕೊಂಡು ಕೂತೀವಿ. ಓ ಹೂ ಕಣಪ್ಪ, ಅದೆಂಥದ್ದು ಜಡ ಬರುವಂಥದ ಅನಸೇಸಿ, ಅದೇನೋ ಅನಸೇಸಿ ಅಂತ ಕೊಡ್ತಾರೆ ಕಣಪ್ಪ. ಅದು ಕೊಟ್ಟಾಗ ಹಿಂಗೆ ಜನ ಎಲ್ಲ ಅವ್ರಿಗೇನಾಯ್ತದ ಅವ್ರಿಗೆ ಗೊತ್ತಿರೋಕ್ಕಿಲ್ಲ, ಮನಿಕೊಂಡಿರ್ತಾರೆ. ಅದೆದ್ಮೇಲೆ ಎಚ್ಚರ ಆಯ್ತದೆ, ಆವಾಗ ಸರೋತದೆ. ಅದು ಕೊಡಲಿಲ್ಲ ಅಂದರೆ ಏನೋ ಈ ಆಪ್ರೇಷನ್ ನೋವೆಲ್ಲ ಭಾಳ ಇದಾಯ್ತದಂತೆ. ಅದು ಕೊಟ್ಟರೆ ಏನು ಗೊತ್ತಾಗ್ತಿಲ್ವಂತೆ, ಅದಕ್ಕೆ ಕೊಡ್ತಾರಂತ ಕಣಪ್ಪ. ಓ ಸರಿ ಅಜ್ಜಿ, ಬಾ ಕುತ್ಕೋ ಬಾ. ಕ್ಯಾಂಟೀನ ಕೆಲ್ಸಿಲ್ವಾ? ಪರವಾಗಿಲ್ಲ, ಓಡಾಡ್ತಾ ಇದೀವತ್ತೆ ಆಚೆ ಈಚೆಗೆ. ಅಯ್ಯೋ ಯಪ್ಪ, ಕ್ಯಾಂಟೀನ ಕೆಲಸ ಇರಲ್ವೇನೋ, ಇದ್ದೇ ಇರ್ತದೆ. ನಾನು ಹಿಂಗೆ ನಮ್ಮ ಹುಡುಗಿ ಅಂತ ಹೇಳ್ಬಿಟ್ಟು ಗಂಟೆಗೊಂದ್ಸರಿ ಓಡ್ ಬರ್ತಾಯವನಿ. ನಂಗೆ ಅಲ್ಲಿ ಜೀವ ತಡೆಯೋಕ್ಕಾಯ್ತಿಲ್ಲ. ಅವಳು ಇದ್ಮೇಲೆ ಅವಳನ್ನ ಮಾತಾಡ್ಸ್ಬಿಟ್ಟು ಹೋಗೋಣ ಅಂತವ. ಅಜ್ಜಿ ಊಟ ಮಾಡ್ದೋ? ಇಲ್ಲ ಕಣಪ್ಪ, ಊಟಕ್ಕೆಲ್ಲ ನನಗೀಗ ಹಸಿವಿಲ್ಲ. 12 ಗಂಟೆಲಿ ನಾಷ್ಟ ಮಾಡಿದ್ದೆ, ಆಮೇಕೆ ನಸ ಆಗಲ್ಲ, ಇನ್ನೇನಿದ್ರು ರಾತ್ರಿಗೆ. ನೀನು ಮಾಡ್ದೇನಪ್ಪ? ನೀನು ಆಗಲೂ ಮಾಡಲ್ಲ ಅಂತಲೋ, ಈಗ ಹೋಗಿ ಮಾಡ್ಕೋಬೋಗೋ, ನಾನು ಇಲ್ಲೇ ಇದ್ದೀನಿ, ಅವಳನ್ನ ನೋಡ್ಕೋತೀನಿ, ಹೋಗೋ. ಹ್ಞೂ ಅಜ್ಜಿ, ಅವಳಿದ್ಮೇಲೆ ಅವಳಿಗೂ ಏನಾದ್ರು ತಂದ್ಕೊಟ್ಬಿಟ್ಟು ತಿಂತೀನಿ. ಈಗ ಬೇಡ ಕಣಜ್ಜಿ, ಹಸಿವಿಲ್ಲ. ಒಳ್ಳೆ ಹುಡುಗ ನೀನು. ಸರಿ ಕಣಪ್ಪ, ಅಲ್ಲಿ ಕ್ಯಾಂಟೀನಾಗೆ ಬೈತಾರೆ, ನಾನು ಆಮ್ಯಾಕೆ ಇನ್ನೊಂದು ಗಳಿಗೆ ಬಿಟ್ಕೊ ಬರ್ತೀನಿ. ಡಾಕ್ಟ್ರು ಬಂದರೆ ಏನು ಎತ್ತ ಅಂತ ಕೇಳ್ಕೊಂಡು ಮಾತಾಡ್ಕೊಂಡು ಇಲ್ಲೇ ಇರು. ಹಾಂ ಬರಲೇ.
ಅಮ್ಮ ಅಮ್ಮ, ಏನು ಮಾಡ್ತಾ ಇದೀಯಾ? ಓ, TV serial.
<laughs> ಬಾರಪ್ಪ, ಇನ್ನೇನು ಮಾಡೋಣ, ಒಬ್ಳೇ ಕೂತಿದ್ದೆ. ಬೂಬಮ್ಮನು ಬಂದಾಗಲೇ ಹೋದ್ಲು. ನೀವಿಬ್ರು ಬರೋದನ್ನೇ ಕಾಯ್ಕೊಂಡು ಕೂತಿದ್ದೆ. ಅದಕ್ಕೆ ಒಂದೆರಡು ಸೀರಿಯಲ್ ನೋಡೋಣ ಅಂತ TV ಹಾಕೊಂಡೆ. ಯಾಕೋ ತಡ ಆಗೋಯ್ತು ಮುರಳಿ. ಪವಿ, ಬಾರಮ್ಮ.
ಅಯ್ಯೋ, ಏನಮ್ಮ ಮಾಡಕೈತೈತೆ, ಆಚೆ ಹೋಗಿದ್ವಲ್ಲ ಒಂಚೂರು ಅಲ್ಲಿ ಇಲ್ಲಿ ಅಂತ ಓಡಾಟಗಳು, ಅದು ಅಲ್ಲದೆ ಏರ್ಲೈನ್ಸ್ ಆಫೀಸಾಗಿ ಒಂದಷ್ಟೊತ್ತು ಲೇಟ್ ಮಾಡ್ಬಿಟ್ರು.
ಓ ಹಾಗ, ಏನು ಮಾಡೋಕ್ಕಾಯ್ತದಪ್ಪ, ಆಚೆ ಅಂದಮೇಲೆ ಕೆಲಸ ಇದ್ದಿದೆ. ಸರಿ ಹೋಗ್ಲಿ, ಹೋಗ್ರಿ, ಕೈ ಕಾಲು ತೊಳ್ಕೊಂಡು ಬೇಗ ಊಟಕ್ಕೆ ಬರ್ರಿ, ಅಡುಗೆ ಎಲ್ಲ ಮಾಡಿಕ್ತಿದ್ದೀನಿ.
ಅದು ಅಮ್ಮ, ನಂದು ಊಟ ಆಯಿತು, ನಮ್ಮಿಬ್ರದ್ದು ಅಲ್ಲೇ ಆಚೆಗಡೆ ಸ್ವಲ್ಪ ಊಟ ತಿನ್ಕೊ ಬಂದ್ಬಿಟ್ವು ಅಮ್ಮ.
ಅಲ್ಲಪ್ಪ, ಹೊರಗೆ ಊಟಕ್ಕೆ ಹೋಗ್ತೀನಿ ಅಂದಿದ್ರೆ ಮುಂಚೆನೇ ಹೇಳಿದ್ರೆ ಅಡುಗೆ ಮಾಡ್ತಿರ್ಲಿಲ್ವಲ್ಲೋ? ಈಗ ಮೂರು ಜನಕ್ಕೆ ಅಂತ ಹೇಳಿ ಅಡುಗೆ ಮಾಡಿಬಿಟ್ಟಿದ್ದೀನಲ್ಲೋ. ಪವಿತ್ರ, ನೀನಾದ್ರು ಒಂದು ಫೋನಾರು ಮಾಡೋದಲ್ವೇನಮ್ಮ? ಅದು ಅತ್ತೆ, ನನಗೆ ಗೊತ್ತಿರಲಿಲ್ಲ ಇವರು ಊಟಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ. ಅಲ್ಲಿ ಯಾರೋ ಸ್ನೇಹಿತರು ಸಿಕ್ಕಿದ್ರು ಅಂತ ಹೇಳಿ ಹೋಟ್ಲಿಗೆ ಹೋದ್ವಿ, ಅಲ್ಲೇ ಊಟ ಮಾಡ್ಕೊಬಿಟ್ವಿ. ಅದು ನಿಮಗೆ ಫೋನ್ ಮಾಡೋಕ್ಕೆ ಆಗಲಿಲ್ಲ ಅತ್ತೆ. ಈಗ ನೀವು ಊಟ ಮಾಡಿ, ಮಿಕ್ಕಿದ್ದನ್ನು ಬೂಬಮ್ಮನ್ ಕೊಟ್ರಾಯ್ತು. ಅಯ್ಯೋ, ಒಳ್ಳೆ ಕತೆ ಹೇಳ್ದೆ ಕಣಮ್ಮ. 60-70 ರೂಪಾಯಿ ಕೆಜಿ ಅಕ್ಕಿನ ಮಾಡಿಬಿಟ್ಟು ಬೇರೆಯವ್ರಿಗೆ ಕೊಡೋಕ್ಕ?
ಅಮ್ಮ, ಈಗೇನು ಮಾಡೋಣ ಅಂತ್ಯ? ಒಂದು ದಿವಸ ತಾನೇ, ಏನಾಗಲ್ಲ ಬಿಡು. ಈಗ ಅದನ್ನೇ ಏನು ದೊಡ್ಡ ವಿಷಯ ಅಂತ ತಲೆ ಕೆಡ್ಸ್ಕೊತಿದ್ಯಾ? ಹೋಗಿ ನೀನು ಊಟ ಮಾಡೋಗು.
ಅಲ್ಲ ಕಣೋ.
ನೋಡಮ್ಮ, ಈ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ. ನಾವಿವಾಗ ಆಚೆ ತಿರ್ಗಾಡ್ ಸಾಕಾಗಿದೆ. ಅದು ಅಲ್ಲದೆ ನಾಳೆ ನೈಟು ನಾವು ಹೊರಡಬೇಕು. ನೀನು ಇವಾಗ ಟೆನ್ಷನ್ ಮಾಡ್ಕೋಬೇಡ, ನೀನು ಹೋಗಿ ಊಟ ಮಾಡಿ ಮಲ್ಕೋ ಹೋಗು.
ಅತ್ತೆ, ಸಾರು ಬೇಕಿದ್ರೆ ನಾಳೆ ನಿಮಗೆ ಆಗುತ್ತೆ, ಇಟ್ಕೊಳ್ಳಿ. ಅನ್ನನ ಉಳಿದ್ರೆ ಬೆಳೆ ಚಿತ್ರಾನ್ನ ಮಾಡಿದ್ರಾಯ್ತು ಬಿಡಿ.
ಸರಿ ಕಣಮ್ಮ. ಅಲ್ಲ, ಈ ಹುಡುಗರ ತಲೆಯಲ್ಲಿ ಬುದ್ಧಿ ಇಲ್ವಾ ಅಂತ ಹೇಳಿ. ಈಗಿನ ಕಾಲದಲ್ಲಿ ಅನ್ನಕ್ಕೆ ಎಷ್ಟು ಕಷ್ಟ ಇದೆ. ಒಂದೊಂದು ಅಗಳಿಗೂ ಹೊರಗಿನ ಪ್ರಪಂಚದಲ್ಲಿ ಎಷ್ಟು ಅಯ್ಯೋ ಅಂತಾರೆ. ದುಡ್ಡು ದುಡಿಬೋದು, ಆದ್ರೆ ಅನ್ನ ಎಲ್ಲರೂ ಬೆಳೆಯೋಕ್ಕಾಗತ್ತಾ? ಆ ರೈತಂಗೂ ಮರ್ಯಾದೆ ಕೊಡಬೇಕು. ಅಂಥದ್ರಲ್ಲಿ ಆಚೆ ತಿಂದ್ಬಂದು ಇಲ್ಲಿ ಉಳ್ಕೊಂಡ್ರೆ ಏನಾಗುತ್ತೆ ಅಂತಾರೆ. ಏನು ಹುಡುಗರೋ ಏನೋ. ಅಲ್ಲ, ಇಷ್ಟು ಕಷ್ಟದ ಕಾಲದಲ್ಲೂ ಅನ್ನ ವೇಸ್ಟ್ ಮಾಡೋಣ ಅಂತ ನನ್ನ ಮಗ ತಾನೇ ಅದೇನು ಬುದ್ಧಿ ಕಲಿತಾ ಇದ್ದಾನೋ. ಈ ಹುಡುಗಿ ಹೆಣ್ಮಗಳು ನಾಳೆ ಮನೆ ನಿಭಾಯಿಸ್ಬೇಕು. ಅಂಥದ್ರಲ್ಲಿ ಉಡಾಫೆ ಆಗಿ ಆಚೆ ತಿನ್ಕೊಬಂದ್ವೆ ಅಂತಾಳೆ. ಏನೋ ಹೆಂಗೆ ಮಾಡ್ತಾರೋ ಏನು ಕತ್ಯೋ. ನಮ್ಮ ಕಾಲಕ್ಕೆ ಆಯಿತು ಉಳಿಸಿ ಮಾಡಿ ಮಟ್ಟದು. ಈಗಿನವ್ರು ಹೋದರೆ ಹೋಯ್ತು, ಬಂದರೆ ಬಂತು. ಇನ್ನು ನನ್ನ ಹಣೆ ಬರ. ಬೆಳಗ್ಗೆ ಚಿತ್ರಾನ್ನ ಮಾಡ್ತಾಳಂತೆ. ಚಿತ್ರಾನ್ನ ಎಲ್ಲಿಂದ ಮಾಡ್ತಾಳೆ? ಬೆಳಗ್ಗೆ ಬೆಳಗ್ಗೆ ಬಿಸಿ ಬಿಸಿಯಾಗಿ ಏನಾದ್ರು ಮಾಡ್ಕೊಂಡು ತಿಂತಾರೆ. ಈ ಅನ್ನ ಈಗಲೂ ನನಗೆ, ನಾಳೆಗೂ ನನಗೇನೆ. ಭೂಬಮ್ಮ, ಅಯ್ಯೋ, ಇನ್ನು ಅವಳಿಗೆ ಬೇರೆ ಕರೆದು ಕೊಟ್ಟರೆ ಬೇಡ ಬಿಡಿ. ನಾಳೆಗೆ ಈ ಪವಿ ಹೇಳ್ದಂಗೆ ನಾಳೆ ಮಧ್ಯಾಹ್ನ ಒಬ್ಬಳೇ ಇರ್ತೀನಲ್ಲ, ಅದಕ್ಕೆ ಅಕ್ಕಿ ಇಟ್ಕೊಂಡ್ರಾಯ್ತು. ಬೇಳೆ ತಾನೇ 150 170 ರೂಪಾಯಿ ಕೆಜಿ, ಅದನ್ನು ಬೇರೆಯವ್ರು ಕೊಟ್ಕೊಂಡು ಕುತ್ಕೊಳ್ಳೋಕ್ಕಾಗತ್ತಾ? ಹಾಂ, ಈ ಹುಡುಗಿ ಜಮೀನ್ದಾರು ಮನೆಯವಳು, ಕಷ್ಟ ಸುಖ ಗೊತ್ತಿಲ್ಲ. ನಾನು ಅವಾಗ ಒಂದೊಂದಿಡೀ ಅಕ್ಕಿಗೂ ಕಷ್ಟಪಟ್ಟು ಮನೆ ನಡೆಸಿದ್ದೀನಿ. ಇವತ್ತು ನನ್ನ ಮಗನೂ ಹಂಗೆ ಆಡ್ತಾನೆ. ಸದ್ಯ ಫಸ್ಟ್ ಹುಡುಗಿಗೆ ಹೇಳ್ಕೊಡ್ಬೇಕು, ಈ ಅನ್ನ ಬಿಸಾಕೋ ಬುದ್ಧಿ ಬಿಡು, ಅದರಲ್ಲೂ ಹೊತ್ತು ದಿನ ಅಂತ ನೋಡಿ ಮನೆಯಿಂದ ಆಚೆಗೆ ಏನಾರು ಹಾಕಬೇಕು ಅಂತ.